Pratidina Devara Vakya.
ಯೋಬನು ನಲವತ್ತೆರಡನೇ ಅಧ್ಯಾಯ ಹತ್ತನೆಯ ವಾಕ್ಯ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ಈ ವಾಕ್ಯದಲ್ಲಿ ದೇವರು ಯೋಬನ ದುರವಸ್ಥೆಯನ್ನು ಮಾರ್ಪಡಿಸಿ ಅವನನ್ನು ಆಶೀರ್ವದಿಸಿದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೋಬನನ್ನು ಸೈತಾನನು ಶೋಧಿಸಿದ ನಿಮಿತ್ತ ಅವನು ತನಗಿದ್ದಂಥ ಎಲ್ಲವನ್ನೂ ಕೂಡ, ಮಕ್ಕಳನ್ನು ಕೂಡ ಕಳೆದುಕೊಂಡು ದೇಹದಲ್ಲಿ ಕೂಡ ರೋಗದಿಂದ ಬಾಧಿಸಲ್ಪಟ್ಟವನಾಗಿ ಬಹಳ ವ್ಯಥೆಪಟ್ಟು ಬಹಳ ದುಃಖದಲ್ಲಿ ಇರುವಾಗ ಅವನನ್ನು ನೋಡುವುದಕ್ಕೆ ಬಂದಂಥ ಅವನ ಸ್ನೇಹಿತರಾದರೂ ಅವನನ್ನ ಸಂತೈಸದೆ, ಅವನನ್ನ ಬಲಪಡಿಸದೆ, ಅವನ ಮೇಲೆ ಆರೋಪಗಳನ್ನು ಹೊರಿಸುವಂತೆ, ಅವನ ಮೇಲೆ ತಪ್ಪುಗಳನ್ನು ಹೊರಿಸುವಂತೆ ಕಾರ್ಯಗಳನ್ನು ಮಾಡಿ ಅವನ ಹೃದಯವನ್ನು ಬಹಳ ವೇದನೆ ಪಡಿಸಿದರು. ಇದರ ನಂತರ ದೇವರು ಈಗ ಯೋಬನ ಸಂಗಡ ಮಾತನಾಡಿ ಅವನಿಗೆ ಉತ್ತರಗಳನ್ನು ಕೊಡುವಾಗ ದೇವರು ಯೋಬನ ಸ್ನೇಹಿತರೊಂದಿಗೂ ಕೂಡ ಮಾತನಾಡಿ, ನೀವು ನನ್ನ ದಾಸನಾದ ಯೋಬನ ರೀತಿಯಲ್ಲಿ ಯಥಾರ್ಥವಾಗಿ ನಡೆದುಕೊಳ್ಳಲಿಲ್ಲ, ಆದ್ದರಿಂದ ನೀವು ಹೋಗಿ ಅವನ ಬಳಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿ ಅವನು ನಿಮಗೋಸ್ಕರ ಪ್ರಾರ್ಥಿಸುವುದಾದರೆ ನಾನು ನಿಮ್ಮ ಜೀವಿತದಲ್ಲಿ ಉಂಟು ಮಾಡಬೇಕೆಂದಿರುವಂತಹ ಕೇಡುಗಳಿಂದ ನಿಮ್ಮನ್ನು ತಪ್ಪಿಸುತ್ತೇನೆಂಬುದಾಗಿ ಹೇಳುವಾಗ ಅವನ ಸ್ನೇಹಿತರಾದರೂ ಈಗ ಯೋಬನ ಮುಂದೆ ಬಂದು ತಮಗೋಸ್ಕರ ಪ್ರಾರ್ಥಿಸುವಂತೆ ಬೇಡಿಕೊಳ್ಳುತ್ತಾ ಇದ್ದಾರೆ. ಆ ಸಮಯದಲ್ಲಿ ಯೋಬನಾದರೂ ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದನು. ಆಗ ದೇವರು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದರು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದ್ರೆ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಮಾಡಿದಂತ ಪ್ರಾರ್ಥನೆಯನ್ನ ದೇವರು ಕೇಳಿದರು. ದೇವರು ಕೇಳಬೇಕು ಅಂದ್ರೆ ಯೋಬನ ಹೃದಯದಲ್ಲಿ ಯಾವುದೇ ಕಪಟತನಗಳು, ಕಹಿತನಗಳು ಇರಬಾರದು, ಹೃದಯವು ಶುದ್ಧವಾಗಿರಬೇಕು. ಆ ರೀತಿಯಾಗಿ ಯೋಬನು ತನ್ನ ಸ್ನೇಹಿತರ ವಿಷಯವಾಗಿ, ಅವರಾಡಿದಂಥ ಮಾತುಗಳ ವಿಷಯವಾಗಿ ಯಾವುದೇ ಒಂದು ಕಹಿತನವನ್ನ, ಒಂದು ಕೋಪವನ್ನ, ದ್ವೇಷವನ್ನ ಹೃದಯದಲ್ಲಿ ಇಟ್ಟುಕೊಳ್ಳದೆ ಶುದ್ಧ ಮನಸ್ಸುಳ್ಳವನಾಗಿ ಯಥಾರ್ಥವಾಗಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದರಿಂದ ದೇವರು ಆ ಪ್ರಾರ್ಥನೆಯನ್ನ ಕೇಳಿ ಸ್ನೇಹಿತರಿಗೆ ಬಿಡುಗಡೆಯನ್ನು ಕೊಟ್ಟದ್ದು ಮಾತ್ರವಲ್ಲ, ಯೋಬನ ಜೀವಿತವನ್ನೇ ಬದಲಾಯಿಸಿ ಅವನನ್ನ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುವಂತೆ ತನ್ನ ಅದ್ಭುತವಾದಂಥ ಕಾರ್ಯಗಳನ್ನ ತೋರ್ಪಡಿಸಿದರು. ಈ ದಿವಸಗಳಲ್ಲಿ ಕೂಡ ನಿಮ್ಮ ಜೀವಿತಕ್ಕೆ ವಿರೋಧವಾಗಿ ಅನೇಕರು ಅನೇಕ ಕಾರ್ಯಗಳನ್ನ ಮಾಡಿರಬಹುದು, ಅನೇಕ ವೇದನೆಗಳನ್ನುಂಟು ಮಾಡುವಂತಹ ಕಾರ್ಯಗಳು, ದ್ರೋಹಗಳನ್ನೇ ಮಾಡಿರಬಹುದು. ಆದರೆ ಅವರ ವಿಷಯದಲ್ಲಿ ಕಹಿತನವನ್ನ, ಕೋಪವನ್ನ, ದ್ವೇಷವನ್ನ ನಿಮ್ಮ ಹೃದಯದಲ್ಲಿ ತುಂಬಿಕೊಳ್ಳಬೇಡ. ಅದು ನಿಮ್ಮ ಪ್ರಾರ್ಥನೆಗೆ ತಡೆಯಾಗಿ ಬಿಡುತ್ತದೆ. ಅಂತ ಕಹಿತನಗಳನ್ನ, ವೇದನೆಗಳನ್ನೆಲ್ಲ ದೇವರ ಮುಂದೆ ಇಳಿಸಿಬಿಟ್ಟು ಹೃದಯದ ಭಾರವನ್ನು ಆತನ ಮುಂದೆ ಹೇಳಿ, ಆತನ ಮುಂದೆ ಯಥಾರ್ಥ ಹೃದಯದಿಂದ, ಶುದ್ಧ ಹೃದಯದಿಂದ ನೀವು ಪ್ರಾರ್ಥನೆಗಳನ್ನ ಮಾಡುವುದಾದರೆ ದೇವರು ನಿಮ್ಮ ಪ್ರಾರ್ಥನೆಗಳನ್ನ ಕೇಳಿ ಅನೇಕರ ಜೀವಿತವನ್ನ ಬದಲಾಯಿಸುತ್ತಾರೆ. ಎಲ್ಲದಕ್ಕಿಂತ ವಿಶೇಷವಾಗಿ ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ಅನೇಕರ ಮುಂದೆ ಸಾಕ್ಷಿಯಾಗಿ ನಿಲ್ಲಿಸಿ ಘನಪಡಿಸುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳಬೇಕು ಅಂದರೆ ನಮ್ಮ ಹೃದಯವು ಶುದ್ಧವಾಗಿರಬೇಕು. ಅದರಲ್ಲಿ ಯಾವುದೇ ಕಹಿತನಗಳು, ದ್ವೇಷಗಳು, ಹಗೆತನಗಳು ಇರಬಾರದು. ದೇವರ ಸ್ವಭಾವವು, ದೇವರು ಮೆಚ್ಚುವಂಥ ನಿರ್ಮಲ ಹೃದಯವು ನಮ್ಮಲ್ಲಿ ಇರಬೇಕು ಎಂಬುದನ್ನು ಅರಿತು ಅದಕ್ಕೋಸ್ಕರ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿ ದೇವರ ಚಿತ್ತವು, ದೇವರ ಆಗ್ರಹವು ನಮ್ಮಲ್ಲಿ ನೆರವೇರುವಂತೆ ಆತನ ಆಶೀರ್ವಾದಗಳ ಪರಿಪೂರ್ಣತೆಯಲ್ಲಿ ನಾವು ಸಂತೋಷವಾಗಿ ಜೀವಿಸುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೋಬನು ತನ್ನ ಹೃದಯದಲ್ಲಿ ಯಾವುದೇ ಕಹಿತನಗಳನ್ನ, ಕೋಪವನ್ನ, ದ್ವೇಷವನ್ನ ಇಟ್ಟುಕೊಳ್ಳದೆ ತನ್ನ ಮೇಲೆ ತಪ್ಪು ಹೊರಿಸಿದಂಥ ಸ್ನೇಹಿತರಿಗೋಸ್ಕರ ಕೂಡ ಅವನು ಪ್ರಾರ್ಥನೆಯನ್ನ ಮಾಡಿದಾಗ ನೀನು ಆ ಪ್ರಾರ್ಥನೆಯನ್ನ ಆಲಿಸಿದೆ. ಅವನ ಪ್ರಾರ್ಥನೆಯನ್ನು ಆಲಿಸಿ ಅವನ ಸ್ನೇಹಿತರಿಗೆ ಬಿಡುಗಡೆಯನ್ನು ಕೊಟ್ಟದ್ದು ಮಾತ್ರವಲ್ಲ, ಅವನ ದುಸ್ಥಿತಿಯನ್ನ ನೀಗಿಸಿ ಅವನ ಆಸ್ತಿಯನ್ನ ಎರಡಷ್ಟಾಗಿ ಹೆಚ್ಚಿಸಿ ಸಕಲ ಘನತೆಯನ್ನ, ಮಾನ ಗೌರವಗಳನ್ನ ದಯಪಾಲಿಸಿ ನಿನಗೆ ಸಾಕ್ಷಿಯಾಗಿ ಜೀವಿಸುವಂತೆ ಮಾಡಿದ ಹಾಗೆ ದಿವಸಗಳಲ್ಲಿ ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತವೂ ಕೂಡ ಬದಲಾಗಲಿ. ಹೃದಯದಲ್ಲಿರುವಂಥ ಕಹಿತನಗಳು, ಭಾರಗಳು, ದ್ವೇಷಗಳೆಲ್ಲ ನೀಗಿ ಹೋಗುವಂತೆ ನಿನ್ನ ಅದ್ಭುತವಾದಂಥ ಕರಗಳು ಅಪ್ಪ ಚಲಿಸಲಿ ಕರ್ತನೆ. ಶುದ್ಧ ಹೃದಯವನ್ನು ದಯಪಾಲಿಸು. ಪ್ರಾರ್ಥಿಸುವಾಗ ಅದರಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು ಉಂಟಾಗಲಿ. ಕಳೆದುಕೊಂಡಂಥ ಸಕಲ ಮೇಲುಗಳು, ತಡೆಯಾದಂಥ ಸಕಲ ಕಾರ್ಯಗಳು ಈ ದಿವಸಗಳಲ್ಲಿ ಎರಡರಷ್ಟಾಗಿ ಅನುಗ್ರಹಿಸಲ್ಪಟ್ಟು ಮೇಲುಗಳಿಂದಲೂ ಆಶೀರ್ವಾದಗಳಿಂದಲೂ ಸಕಲ ಸಮೃದ್ಧಿಯಿಂದಲೂ ಸಂತೋಷದಿಂದಲೂ ಜೀವಿತಗಳನ್ನಪ್ಪ ನೀನು ತೃಪ್ತಿಪಡಿಸು. ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವಂತೆ ಮಾಡು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.